ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ರಲ್ಲಿ ಮೊದಲನೆಯ ಒಂದು ಹಬ್ಬ ಅಂದ್ರೆ ಮಕರ ಸಂಕ್ರಮಣ. ಈ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಅನ್ನುವಂತಹದ್ದು ವಿಶೇಷವಾಗಿ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಪರಿಣಾಮವನ್ನ ಬೀರ್ತಾ ಇದೆ ಈ ಒಂದು ಜನವರಿಯ ತಿಂಗಳಿನಲ್ಲಿ ಅನ್ನೋದನ್ನ ವಿಶೇಷವಾಗಿ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಎರಡನೇ ರಾಶಿಯಾಗಿರುವಂತಹ ವೃಷಭ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ವೃಷಭ ರಾಶಿಯವರಿಗೆ ಈ ತಿಂಗಳು ಮಿಶ್ರಮ ಫಲವನ್ನ ಕಾಣ್ತಾರೆ. ಹತ್ತನೆಯ ಮನೆಯಲ್ಲಿ ಶನಿ ತನ್ನ ಸ್ವಂತ ರಾಶಿಯಲ್ಲಿಯೇ ಕೆಲಸವನ್ನ ಮಾಡ್ತಾ ಇರೋದ್ರಿಂದಾಗಿ ನೀವು ಕಷ್ಟಪಟ್ಟು ಕೆಲಸವನ್ನ ಮಾಡ್ತೀರಿ ಮತ್ತು ನಿಮ್ಮ ಕೆಲಸದಲ್ಲಿ ಉತ್ತಮ ಸಾಧನೆಯನ್ನ ಮಾಡ್ಲಿಕ್ಕೂ ಕೂಡ ಪ್ರಯತ್ನಿಸುತ್ತೀರಿ. ನಿಮ್ಮ ಕಠಿಣ ಪರಿಶ್ರಮ ಪ್ರಯತ್ನದಿಂದ ನೀವು ನಿಮಗಾಗಿ ಸಮಯವನ್ನ ಮೀಸಲಿಡುವುದಿಲ್ಲ. ಇದು ಆರೋಗ್ಯಕ್ಕೆ ಕೂಡ ತೊಂದರೆಗಳಿಗೆ ಒಳಗಾಗುವಂತಹ ಕಾರಣ ಆಗ್ತದೆ. ಅದು ಆದ್ರೂ ಕೂಡ ನಿಮ್ಮ ಸ್ಥಾನ ಅನ್ನುವಂಥದ್ದು ಕೆಲಸದ ಸ್ಥಾನದಲ್ಲಿ, ವಿಶೇಷವಾಗಿ ಕೆಲಸದಲ್ಲಿ ಮೇಲ್ಗೈಯನ್ನ ಸಾಧಿಸುವಂತಹ ಒಂದು ಜವಾಬ್ದಾರಿ ಅನ್ನೋದು ನಿಮ್ಮ ಮೇಲಿರ್ತದೆ. ವ್ಯಾಪಾರ ಮಾಡುವಂತಹ ಜನರು ಸಹ ಉತ್ತಮ ಹಣವನ್ನ ಗಳಿಸುವಂತಹ ಅವಕಾಶವನ್ನ ಹೊಂದಿರ್ತೀರಿ. ಈ ಒಂದು ಜನವರಿಯ ಮಕರ ಸಂಕ್ರಮಣದ ಪ್ರಭಾವದಿಂದ ನಿಮ್ಮ ಕಂಪನಿ ಅನ್ನುವಂಥದ್ದು ಉತ್ತಮ ಮಟ್ಟಕ್ಕೆ ಬೆಳೀತಾ ಹೋಗ್ತದೆ. ಹೊಸ ಯೋಜನೆಗಳನ್ನ ಅನುಷ್ಠಾನಗೊಳಿಸುವಂತಹ ಮೂಲಕವಾಗಿ ನಿಮ್ಮ ವ್ಯಾಪಾರವನ್ನ ಕೂಡ ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಸಬಹುದಾದಂತಹದ್ದಾಗಿದೆ. ವಿಶೇಷವಾಗಿ ಯಾರು ಈ ಒಂದು ವೃಷಭ ರಾಶಿಯಲ್ಲಿ ವ್ಯಾಪಾರಸ್ಥರಿರ್ತೀರಿ, ಬಿಸ್ನೆಸ್ ಮಾಡುವಂತವ್ರು ಇರ್ತೀರಿ, ಖಂಡಿತವಾಗಿ ಅವ್ರಿಗೆ ಉತ್ತಮ ಮಟ್ಟದ ಒಂದು ಯಶಸ್ಸು ಅನ್ನುವಂಥದ್ದು, ನೀವು ಒಂದು ಗ್ರಾಫ್ ಲೆವೆಲ್ ಅಲ್ಲಿ ಮೇಲಕ್ಕೆ ಹೋಗುವಂಥದ್ದು, ನೀವು ಸಾಧನೆ ಮಾಡ್ಲಿಕ್ಕೆ ಒಳ್ಳೆಯ ಸಮಯ ಅಂತಾನೆ ಇದು ಹೇಳ್ಬಹುದು. ಹಾಗೇನೆ ಏಳನೆಯ ಮನೆಯ ಅಧಿಪತಿಯಾದಂತಹ ಶುಕ್ರನು ತಿಂಗಳ ಎರಡನೆಯ ಭಾಗದಲ್ಲಿ ಎಂಟನೆಯ ಮನೆಯಲ್ಲಿ ಮಂಗಳನೊಂದಿಗೆ ಸಂಯೋಗವನ್ನ ಮಾಡ್ತಾನೆ. ಆ ವ್ಯವಹಾರಕ್ಕೆ ಅಡೆತಡೆಗಳನ್ನು ಸಹ ಸೂಚಿಸ್ತಾ ಇದ್ದಾನೆ ಇದರಿಂದಾಗಿ. ಹಾಗಾಗಿ ನೀವೇನ್ ಮಾಡ್ಬೋದು ಅಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರಿಸುವಂಥದ್ದು ಬಹಳ ಒಳಿತಾಗಿರ್ತದೆ ಈ ಒಂದು ವೃಷಭ ರಾಶಿಯವರಿಗೆ. ಇನ್ನು ಈ ತಿಂಗಳು ವೃಷಭ ರಾಶಿಗೆ ಶಿಕ್ಷಣದ ವಿಚಾರದಲ್ಲಿ ನೋಡಿದಾಗ ವಿಶೇಷವಾಗಿ ಕಷ್ಟಕರವಾಗಿರುವಂತದ್ದಾಗಿರ್ತದೆ. ಕೇತು ಐದನೆಯ ಮನೆಯಲ್ಲಿರ್ತಾನೆ. ಇದು ನಿಮ್ಮ ಮನಸ್ಸಿನ ನಿಯಮಿತವಾಗಿ ನಿಮ್ಮ ಅಧ್ಯಯನದಿಂದ ದೂರ ಸರಿಯುವಂತೆ ಮಾಡುವಂತದ್ದಾಗ್ತದೆ. ಕೇತು ಈ ರೀತಿಯಾದಂತಹ ಪ್ರಭಾವದಿಂದಾಗಿ ನಿಮ್ಗೆ ಅಧ್ಯಯನ ಮಾಡುವಂಥದ್ದು, ಓದುವ ಕಡೆಗೆ ಮನಸ್ಸಿಲ್ದಲೇ ಇರುವಂತಹ ಹಾಗೆ ದೂರ ಸರಿಯುವಂತೆ ನಿಮ್ಮ ಮನಸ್ಸನ್ನು ಮಾಡುವಂಥದ್ದಾಗಿರುವಂಥದ್ದಾಗ್ತದೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗ್ತಾ ಇರುವಂತಹವರು ಕೂಡ ಈ ಕಾರಣ ಅನ್ನುವಂಥದ್ದು ಯಶಸ್ವಿಯಾಗಲು ನೀವು ಕಠಿಣ ಅಭ್ಯಾಸವನ್ನ ಮಾಡಬೇಕಾಗ್ತದೆ. ಯಾರು ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ಪಾರ್ಟಿಸಿಪೇಟ್ ಮಾಡಬೇಕು ತಯಾರಾಗ್ತದೆ ಅಂತವ್ರಿಗೂ ಕೂಡ ಹಾಗಾಗಿ ಸ್ವಲ್ಪ ನಿಮಗೆ ಕಠಿಣವಾದಂತಹ ಸವಾಲುಗಳು ಎದುರಾಗ್ತದೆ. ಉತ್ತಮ ಮಟ್ಟದಲ್ಲಿ ನೀವು ಗಮ್ಯವನ್ನ ಹರಿಸಿ ಸಾಧನೆ ಮಾಡಬೇಕಾಗುತ್ತೆ. ಏನು ಕುಟುಂಬದ ಜೀವನದ ವಿಷಯದಲ್ಲಿ ಈ ತಿಂಗಳು ಹೆಚ್ಚಾಗಿ ಸೌಮ್ಯವಾಗಿರುತ್ತದೆ. ನಾಲ್ಕನೆಯ ಮನೆಯ ಮೇಲೆ ಶನಿಯು ಅಂಶವು ತಾಯಿಯ ಆರೋಗ್ಯಕ್ಕೆ ಹಾನಿಕರ ಆಗದಂತೆ ಆಗುವಂತದ್ದು ಆಗ್ತದೆ. ಅದರಿಂದಾಗಿ ಅವರ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಎಚ್ಚರ ವಹಿಸುವುದು ನಿಮ್ಮ ಜವಾಬ್ದಾರಿ ಆಗ್ತದೆ. ಅವರನ್ನು ನೋಡಿಕೊಳ್ಳುವುದು ನಿಮ್ಮ ಒಂದು ನೈತಿಕ ಜವಾಬ್ದಾರಿ ಆಗಿರೋದ್ರಿಂದಾಗಿ ನಿಮ್ಮ ಪ್ರಯಾಣ ಅನ್ನುವಂಥದ್ದು ಸಂಬಂಧಕ್ಕೆ ಬಂದಾಗ ನೀವು ತೊಂದರೆಗಳಿಗೆ ಒಳಗಾಗುವಂಥದ್ದು, ನೀವು ಅದನ್ನು ಚೆನ್ನಾಗಿ ನಿಭಾಯಿಸಲು ಕೂಡ ಒಂದು ಸಾಧ್ಯವಾಗುವಂಥದ್ದಾಗ್ತದೆ. ನಿಮ್ಮಿಬ್ಬರ ನಡುವೆ ಪ್ರತ್ಯೇಕತೆ ಮತ್ತು ಸಂಬಂಧಗಳಲ್ಲಿ ಉದ್ವೇಗತನ ಅನ್ನುವಂತಹ ಸನ್ನಿವೇಶ ಬರಬಹುದಾದ್ದರಿಂದ ಈ ಒಂದು ತಿಂಗಳು ತುಂಬಾ ಪ್ರೀತಿಯಿಂದ ಇರಿ. ಈ ತಿಂಗಳ ವಿವಾಹಿತರಿಗೆ ವ್ಯಕ್ತಿಗಳಿಗೂ ಕೂಡ ಮೊದಲಿಗೆ ಅತ್ಯುತ್ತಮವಾಗಿರ್ತದೆ. ಏಕೆಂದ್ರೆ ವಿವಾಹ ಆದವ್ರಿಗೆ ಬುಧ ಮತ್ತು ಶುಕ್ರರು ಇಬ್ಬರು ಕೂಡ ಏಳನೆಯ ಮನೆಯಲ್ಲಿರ್ತಾರೆ. ಇದರ ಪರಿಣಾಮವಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಪ್ರೀತಿ, ಪ್ರಯಾಣ, ಪ್ರಣಯ ಅನ್ನುವಂಥ ಸಂಯೋಜನೆ ಉಂಟಾಗುವಂಥದ್ದಾಗಿರ್ತದೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಮಂಗಳ, ಶುಕ್ರ ಮತ್ತು ಬುಧರ ಸಹ ನಿಮ್ಮ ಒಂಬತ್ತನೆಯ ಮನೆಯಲ್ಲಿರ್ತಾರೆ. ಇದು ನಿಮ್ಮ ಜೀವನ ಸಂಗಾತಿಗಾಗಿ ಆರೋಗ್ಯ ತೊಂದರೆಗಳುಂಟು ಮಾಡುವಂಥದ್ದಾಗ್ತದೆ. ವೃಷಭ ರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಈ ತಿಂಗಳು ಮಾಧ್ಯಮಿಕವಾದಂತಹ ಫಲವಾಗಿರ್ತದೆ. ರಾಹು 11ನೆಯ ಮನೆಯಲ್ಲಿರ್ತಾನೆ, ಅದರಿಂದಾಗಿ ನಿಮ್ಮ ಆದಾಯವೂ ಕೂಡ ಸುಧಾರಿಸುತ್ತದೆ. ಆದರೆ ಗುರು ಗ್ರಹವು 12ನೆಯ ಮನೆಯಲ್ಲಿ ತಿಂಗಳ ಪೂರ್ತಿ ಇರ್ತಾನೆ ಮತ್ತು ತಿಂಗಳ ಮೊದಲಾರ್ಧದಲ್ಲಿ ಮಂಗಳ, ಸೂರ್ಯ ಮತ್ತು ತಿಂಗಳ ಉತ್ತರಾರ್ಧದಲ್ಲಿ ಶುಕ್ರ, ಬುಧ, ಮಂಗಳ ಮುಂತಾದಂತಹ ಗ್ರಹಗಳು 8ನೆಯ ಮನೆಯಲ್ಲಿ ಉಳಿದಿರ್ತದೆ. ಇದು ನಿಮಗೆ ಅನಿರೀಕ್ಷಿತವಾದಂತಹ ಸಂಪತ್ತನ್ನ ಒದಗಿಸಬಹುದು. ಆದರೆ ಅನಿರೀಕ್ಷಿತವಾದಂತಹ ಹಣದ ನಷ್ಟವನ್ನ ಸಹ ನೀವು ನೀಡುವಂತದ್ದಾಗ್ತದೆ. ಇದು ವೃಷಭ ರಾಶಿಗೆ ಜನರು ಈ ತಿಂಗಳು ತಮ್ಮ ಆರೋಗ್ಯದಲ್ಲಿ ಏರುಪೇರನ್ನ ನೋಡ್ತಾ ಹೋಗ್ತೀರಿ, ಅನುಭವಿಸ್ತೀರಿ. ಗುರು ಈಗಾಗಲೇ ನಿಮ್ಮ 12ನೆಯ ಮನೆಯಲ್ಲಿದ್ದು ಶನಿಯು ಅದನ್ನ ನೋಡ್ತಾ ಇದ್ದಾನೆ. ಅದರಿಂದಾಗಿ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿನ ವಹಿಸ್ಬೇಕಾಗ್ತದೆ. ನಿಮ್ಮ ಆರೋಗ್ಯದ ಬಗ್ಗೆ ಕೂಡ ನಾವು ಹೆಚ್ಚಿನ ಕಾಳಜಿನ ವಹಿಸ್ಬೇಕಾಗ್ತದೆ. ಈ ಒಂದು ವೃಷಭ ರಾಶಿಯಲ್ಲಿ ಇರುವಂತಹ ಜಾತಕಸ್ಥರು ನೀವು ಬೆನ್ನು ನೋವನ್ನ ಅನುಭವಿಸಬೇಕಾದಂತಹದ್ದಾಗ್ತದೆ ಈ ತಿಂಗಳಿನಲ್ಲಿ. ಅದರ ಹೊರತಾಗಿ ಅಸಹಜವಾದಂತಹ ರಕ್ತದೊತ್ತಡ ಮತ್ತು ರಕ್ತ ಸಂಬಂಧಿತವಾದಂತಹ ಸಮಸ್ಯೆಗಳನ್ನ ಅನುಭವಿಸಬೇಕಾಗಬಹುದು. ಆದ್ದರಿಂದ ಎಚ್ಚರಿಕೆಯಿಂದ ಇರಿ. ಪರಿಹಾರ: ಶುಕ್ರವಾರ ನೀವು ಸ್ತ್ರೀ ಪುರೋಹಿತರಿಗೆ, ಈ ಒಂದು ಪುರೋಹಿತರಿಗಾಗಿರ್ಬೋದು, ಸ್ತ್ರೀ ಪುರೋಹಿತರಿಗೆ ಅಂತ ಹೇಳಕ್ಕಾಗಲ್ಲ, ಯಾರಾದ್ರೂ ಸ್ತ್ರೀಯರಿಗೆ ಅಂದ್ರೆ ಮಹಿಳೆಯರಿಗೆ ನೀವು ಮೇಕಪ್ ಐಟಮ್ಸ್ನ, ಅವರು ಬಳಸುವಂತಹ ಅಲಂಕಾರಿಕ ಸಾಮಗ್ರಿಗಳನ್ನ ನೀವು ನಿಮ್ಮ ಕೈಯಾರೆ ದಾನವಾಗಿ ಅಥವಾ ಸುಮ್ಮನೆ ಅವರಿಗೆ ಕೊಡಿಸೋದ್ರಿಂದ ನಿಮಗೆ ಕೆಲವೊಂದು ಬರುವಂತಹ ಅಡೆತಡೆಗಳೆಲ್ಲ ನಿವಾರಣೆ ಆಗುವಂಥದ್ದಾಗ್ತದೆ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದಾಗಿ ಸಾಕಷ್ಟು ಅನುಕೂಲವಾಗುತ್ತೆ ಅಂತ ತಿಳಿಸ್ತಾ ವೃಷಭ ರಾಶಿಯವರಿಗೆ ಈ ವಿಧವಾಗಿತ್ತು ಈ ಒಂದು ಮಕರ ಸಂಕ್ರಮಣದ ಒಂದು ಜನವರಿ ತಿಂಗಳ ಮಾಸ ಭವಿಷ್ಯ. ನೀವು ಕೂಡ ನಿಮ್ಮ ರಾಶಿದು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯವನ್ನು ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.